ಅಮ್ಮ, ನಿನಗೆ ಇಲ್ಲಿ ಸರಿಯಾಗಿದ್ಯಾ? ಸಮಯಕ್ಕೆ ಸರಿಯಾಗಿ ಊಟ ಮಾಡಮ್ಮ. ಆರೋಗ್ಯ ಸರಿಯಾಗಿದ್ಯಾ ಅಮ್ಮ? ತಿಂಡಿ ತಿಂದ್ಯಾ ಅಮ್ಮ? ನಿನ್ಗೇನಾದರೂ ಬೇಕಮ್ಮ? ನಾವು ಎಲ್ಲಿಗಾದರೂ ಹೋಗಿ ಬರೋಣಮ್ಮ ಅಂತ ಕೇಳುವವರು ಯಾರೂ ಇಲ್ಲ. ನಾನು ಒಂಟಿಯಾಗಿ ರೂಮ್ ಒಳಗಡೆ ಕೂತು ಅಳುತ್ತಲೇ ಇರಬೇಕು ಎಂದು ಮೀನಾಕ್ಷಿ ಅವರು ಕಣ್ಣೀರು ಹಾಕುತ್ತಿದ್ದರು. ಕೆಳಗಡೆಯಿಂದ ಸೊಸೆ, ಅತ್ತೆ ಎಲ್ಲಿದ್ದೀರಿ? ಏನು ನಿಮಗೆ ಇನ್ನು ಕೆಳಗಡೆ ಬರಲು ಸಮಯ ಆಗ್ಲಿಲ್ವಾ ಎಂದು ಜೋರಾಗಿ ಕೇಳಿದಳು. ನಾನು ನನ್ನ ಮಗ ನನ್ನನ್ನು ಕರ್ಕೊಂಡು ಹೋಗಲು ಬಂದಿದ್ದಾನೆ ಎಂದು ಮೇಲಿನಿಂದ ಬ್ಯಾಗನ್ನು ತೆಗೆದುಕೊಂಡು ಕೆಳಗಡೆ ಬಂದೆ. ಆದರೆ ಅಲ್ಲಿ ಕೆಳಗಡೆ ನೋಡುವಾಗ ಯಾರೂ ಇರಲಿಲ್ಲ. ಅಲ್ಲ ಮಗಳೇ, ಈಗ ನನ್ನನ್ನು ಕರೆದುಕೊಂಡು ಹೋಗಲು ಯಾರೂ ಬರಲಿಲ್ಲ ತಾನೆ? ಮತ್ತ್ಯಾಕೆ ನೀನು ನನ್ನನ್ನು ಕೆಳಗಡೆ ಕರೆದೆ? ಅತ್ತೆ, ನಿಮ್ಮನ್ನು ಕರೆದುಕೊಂಡು ಹೋಗಲು ಯಾರು ಬರದಿದ್ರೆ ಏನಂತೆ? ನಿಮ್ಮನ್ನು ನಿಮ್ಮ ಮಗನ ಮನೆಗೆ ಕರೆದುಕೊಂಡು ಬಿಡುವ ವ್ಯವಸ್ಥೆ ನಾನು ಮಾಡಿದ್ದೇನೆ. ನೀವಿಲ್ಲಿ ಬಂದು ಪೂರ್ತಿ ಒಂದು ತಿಂಗಳಾಯಿತು. ಇನ್ನು ನನ್ನ ಮನೆಯಲ್ಲಿ ಇರುವ ಹಾಗಿಲ್ಲ. ನಿಮ್ಮ ಇನ್ನೊಂದು ಮಗನ ಮನೆಗೆ ಹೋಗಬೇಕು. ಲೆಕ್ಕಾಚಾರ ಸರಿಯಾಗಿ ಆಗ್ಬೇಕಲ್ವಾ? ಸ್ವಲ್ಪ ಹೊತ್ತು ನಿಲ್ಲಿ, ನಿಮ್ಮ ಮಗ ಕೋಣೆಯಲ್ಲಿ ರೆಡಿಯಾಗ್ತಿದ್ದಾರೆ. ಅಯ್ಯೋ ದೇವ್ರೆ, ನಾನು 4 ಗಂಡು ಮಕ್ಕಳನ್ನು ಹೆತ್ತಾಗ ಊರಿನ ಜನರು, ಸಂಬಂಧಿಕರು, ನೆರೆಕರೆಯವರು ಹೇಳುತ್ತಿದ್ರು, ಮೀನಾಕ್ಷಿಯವರೇ ನೀವು ಭಾಗ್ಯಶಾಲಿ, ನಿಮಗೆ 4 ಗಂಡು ಮಕ್ಕಳಾಗಿದ್ದಾರೆ. ವೃದ್ಧಾಪ್ಯದಲ್ಲಿ ಕೊನೆಗಳಿಗೆಯಲ್ಲಿ ತಾ ಮುಂದು ನಾ ಮುಂದು ಅಂತ ನಿಮ್ಮನ್ನು ನಿಮ್ಮ ಮಕ್ಕಳು ನೋಡಿಕೊಳ್ಬಹುದು. ನೀವು ತುಂಬ ಅದೃಷ್ಟಶಾಲಿ ಎಂದು ಹೊಗಳಿ ಅಟ್ಟಕ್ಕೆ ಏರಿಸಿದ್ದರು. ಆದರೆ ಈಗ ನನ್ನ ಅವಸ್ಥೆಯನ್ನು ಯಾರಲ್ಲಿ ಹೇಳಬೇಕು ಎಂದು ಕಣ್ಣೀರು ಹಾಕಿದರು. ಹೇಗೋ ತನ್ನ ಮಗನ ಜೊತೆ ದೊಡ್ಡ ಮಗನ ಮನೆಗೆ ಬಂದು ತಲುಪಿದೆ. ಆಗ ಆತನ ಹೆಂಡತಿ ತನ್ನ ತವರು ಮನೆಗೆ ಹೊರಡಲು ಸಿದ್ಧಳಾಗುತ್ತಿದ್ದಳು. ಮಕ್ಕಳೆಲ್ಲ ಅಜ್ಜಿ ಮನೆಗೆ ಹೊರಡುವ ಸಂತೋಷದಲ್ಲಿ ಆ ಕಡೆ ಈ ಕಡೆ ಹೊಸ ಬಟ್ಟೆಯನ್ನು ಧರಿಸಿ ಕುಣಿದಾಡುತ್ತಿದ್ದರು. ಆದರೆ ಮೀನಾಕ್ಷಿ ಅವರನ್ನು ಕಂಡು ಅಜ್ಜಿ ಅಜ್ಜಿ ಎಂದು ಕೂಗುತ್ತಾ ಕೈ ಹಿಡಿದುಕೊಂಡರು. ಅಮ್ಮ ಅಮ್ಮ, ನಾವಿವತ್ತು ಅಜ್ಜಿ ಮನೆಗೆ ಹೋಗೋದು ಬೇಡ, ನಮ್ಮ ಅಜ್ಜಿ ಬಂದಿದ್ದಾರಲ್ಲ ಇಲ್ಲಿಗೆ, ಇನ್ನೊಂದು ಸಲ ಹೋಗುವ ಎಂದು ಹೇಳಿದರು. ಇಲ್ಲ ಇಲ್ಲ, ನಾನು ಅವರಿಗೆ ಹೇಳಿ ಆಗಿದೆ, ನಾವು ಇವತ್ತೇ ಹೋಗೋಣ ಎಂದು ಹೇಳಿ ಮತ್ತೆ ನಿಮಗೆ ಶಾಲೆ ಶುರುವಾಗುತ್ತೆ, ರಜೆ ಸಿಗುವುದಿಲ್ಲ ಎಂದು ಹೇಳುತ್ತಾಳೆ. ಬನ್ನಿ ಅತ್ತೆ, ಹೇಗಿದ್ದೀರಾ, ಚೆನ್ನಾಗಿದ್ದೀರಾ ತಾನೆ ಎಂದು ಕೇಳಿದ್ಲು. ಎರಡನೇ ಸೊಸೆ ಹೋದಾಗ ಕಣ್ಣು ಕಟ್ಟಿಗೋಸ್ಕರ ಒಂದು ಚಿಕ್ಕ ಕಪ್ ಚಹಾ ಮಾಡಿ ಕೊಟ್ಟಿದ್ದಾಳೆ. ಆದರೆ ಈ ಸೊಸೆ ಅದು ಕೂಡ ಮಾಡಿಕೊಡ್ಲಿಲ್ಲ. ಕಾವ್ಯ ಅನ್ನುತ್ತಾಳೆ, ಅತ್ತೆ, ನಾನು ನಿಮಗೆ ಕೋಣೆಯನ್ನು ಸ್ವಚ್ಛ ಮಾಡಿ ಇಟ್ಟಿದ್ದೇನೆ. ಅಲ್ಲಿ ಹೊರಗಡೆ ಇರುವ ಕೋಣೆಯಲ್ಲಿ ನಿಮ್ಮ ಬ್ಯಾಗನ್ನು ಇಟ್ಟು ಅಲ್ಲಿ ಮಲಗಿ ಎಂದು ಹೇಳುತ್ತಾಳೆ. ಆದರೆ ಕಾವ್ಯ ಎಲ್ಲ ಕೋಣೆಗೆ ಬೀಗವನ್ನು ಹಾಕಿದ್ದಳು. ಅರೆ ಕಾವ್ಯ, ನೀನು ಯಾಕೆ ಬೀಗವನ್ನು ಎಲ್ಲದಕ್ಕೂ ಹಾಕಿದ್ದೀಯಾ? ಈಗ ಮನೆಯಲ್ಲಿ ನಾನಿದ್ದೇನೆ ತಾನೆ, ನಾನು ಮನೆ ನೋಡಿಕೊಳ್ಳುತ್ತೇನೆ, ನೀನು ಚಿಂತಿಸಬೇಡ, ನೀನು ತವರು ಮನೆಗೆ ಹೋಗಿ ಬಾ ಎಂದು ಹೇಳಿದರು. ಇಲ್ಲ ಅತ್ತೆ, ನಾನು ಎಲ್ಲ ಬಾಗಿಲನ್ನು ತೆರೆದು ಬಿಟ್ಟರೆ ನೀವು ಮತ್ತೆ ಚೆಲ್ಲಾಪಿಲ್ಲಿ ಮಾಡಿ ಸಾಮಾನುಗಳನ್ನೆಲ್ಲ ಆ ಕಡೆ ಈ ಕಡೆ ಮಾಡಬಹುದು. ಒಂದೇ ಕೋಣೆ ತೆರೆದಿಟ್ಟರೆ ಸಾಕು, ಅಡುಗೆ ಮನೆ ಅಲ್ಲಿದೆ ಎಂದು ತೋರಿಸಿದಳು. ಕಾವ್ಯಾಳ ಮನೆ ತುಂಬ ದೊಡ್ಡದಾಗಿತ್ತು, ಸ್ವಚ್ಛವಾಗಿತ್ತು. ಆದರೆ ಅದು ಮೀನಾಕ್ಷಿಯವರಿಗೆ ಬಂದಿಖಾನೆಯಾಗಿ ಕಂಡಿತು. ಅವರು ನೇರವಾಗಿ ಅಡುಗೆ ಮನೆಗೆ ಹೋಗಿ ನೋಡಿದರು. ಅಲ್ಲಿ ಮನೆ ಸಾಮಗ್ರಿಗಳೆಲ್ಲ ಖಾಲಿಯಾಗಿತ್ತು. ಅಲ್ಲಮ್ಮ ಸೊಸೆ, ಮನೆಯಲ್ಲಿ ಸಾಮಗ್ರಿಗಳು ಏನೂ ಇಲ್ಲ, ಬರೀ ಅಕ್ಕಿ ಹುಡಿ ಮತ್ತು ತೊಗರಿಬೇಳೆ ಕಾಣ್ತಿದ್ಯಲ್ಲ.
ಅತ್ತೆ, ನಾನು 10 ದಿನ ನನ್ನ ತವರು ಮನೆಗೆ ಹೋಗುತ್ತೇನೆ. ಈಗ ಎಲ್ಲ ಸಾಮಗ್ರಿಗಳನ್ನು ತರಿಸಿಟ್ರೆ ನೀವೆಲ್ಲ ಹಾಳು ಮಾಡಿ ಮುಗಿಸಿ ಬಿಡ್ತೀರಾ. ಮತ್ತೆ ನನಗೆ ತಿಂಗಳು ಪೂರ್ತಿ ರೇಷನ್ ಇರ್ಲಿಕ್ಕಿಲ್ಲ. ಮೀನಾಕ್ಷಿ ಅವರಿಗೆ ದೊಡ್ಡ ಅವಮಾನವಾಗುತ್ತದೆ. ಆದರೆ ಅದನ್ನು ಸಹಿಸಿಕೊಂಡು ತನ್ನ ಸ್ಥಿತಿಗೆ ನೋವನ್ನು ನುಂಗಿ ಬಿಡುತ್ತಾರೆ. ಅಲ್ಲಮ್ಮ, ಮನೆಯಲ್ಲಿ ನಾನು ಮತ್ತು ಮಗ ಇಬ್ರು ಇದ್ದೇವಲ್ಲ, ಇಬ್ಬರಿಗೆ ಅಡುಗೆಗೆ ಈ ಸಾಮಗ್ರಿಗಳು ಸಾಕಾಗುತ್ತಾ? ಅತ್ತೆ, ನಾನು ನಿಮ್ಮ ಮಗನಲ್ಲಿ ಹೇಳಿದ್ದೇನೆ, ಅಲ್ಲಿ ಆಫೀಸ್ ಹತ್ತಿರ ಇರುವ ಕ್ಯಾಂಟೀನ್ನಲ್ಲಿ ನೀವು ಊಟ ತಿಂಡಿ ಮಾಡಿ ಅಂತ. ನಿಮಗೆ ಬೇಕಾದಷ್ಟು ರೊಟ್ಟಿ ಮತ್ತು ತೊಗರಿಬೇಳೆ ಸಾಂಬಾರನ್ನು ಮಾಡಿ ಅಡ್ಜಸ್ಟ್ ಮಾಡಿ ಅತ್ತೆ ಎಂದು ಬ್ಯಾಗ್ ತೆಗೆದುಕೊಂಡು ಹೊರಟಳು. ಒಂದು ದಿನ ತನ್ನ ಮಗನಲ್ಲಿ ಮೀನಾಕ್ಷಿ ಅವರು ಹೇಳಿದರು, ಮಗನೇ, ನನಗೆ ಉಡಲು ಎರಡೇ ಸೀರೆ ಇದ್ದದ್ದು, ಅದರಲ್ಲಿ ಒಂದು ಹರಿದು ಹೋಗಿದೆ. ನನಗೆ ಒಂದು ಸೀರೆ ತೆಗೆದುಕೊಡಪ್ಪ. ಏನಮ್ಮ ನೀನು, ಮನೆಯಲ್ಲಿ ನನಗೆ ಇಷ್ಟೊಂದು ಖರ್ಚುಗಳಿದೆ, ಅದಲ್ಲದೆ ಬೇಕಾದಷ್ಟು EMIಗಳು ಕಟ್ಟೋಕಿದೆ. ಈಗ ನಿನಗೆ ಸೀರೆ ಬೇರೆ ಕೊಡಬೇಕು ಅಂದರೆ ಏನರ್ಥ? ನನ್ನ ಕಷ್ಟವನ್ನು ಸ್ವಲ್ಪ ಅರ್ಥ ಮಾಡಿಕೊಳ್ಳಲು ಸಾಧ್ಯ ಇಲ್ವಾ? ನಾವು ನಿನ್ನನ್ನು ನೋಡಿಕೊಳ್ತಿಲ್ವಾ? ನಿನಗೆ ಊಟ ಕೊಡ್ತಾ ಇಲ್ವಾ? ಅದು ಅಲ್ಲದೆ ಈಗ ಸೀರೆ ಬೇಕು ಅಂತ ಕೇಳ್ತಿದ್ಯಲ್ಲ. ಅಲ್ಲ ಮಗನೇ, ನೀನು ಕೋಪ ಮಾಡುವಂಥದ್ದು ಏನಿದೆ? ನೀನಿಷ್ಟು ದೊಡ್ಡ ಸರ್ಕಾರಿ ಕೆಲಸದಲ್ಲಿ ಇದ್ದೀಯಾ. ನಿನ್ನ ಅಮ್ಮನಿಗೆ ಒಂದು ಸೀರೆಯನ್ನು ತೆಗೆದುಕೊಳ್ಳುವಾಗ ಎಷ್ಟು ಖರ್ಚಾಗ್ಬೋದು? ಮಗನ ಕೋಪ ಇನ್ನೂ ಜಾಸ್ತಿ ಆಯಿತು. ಇಲ್ಲಮ್ಮ, ನನ್ನಲ್ಲಿ ಸಾಕಾಗುವಷ್ಟು ಹಣ ಇಲ್ಲ. ನನ್ನಲ್ಲಿ ಖರ್ಚುಗಳು ಜಾಸ್ತಿ ಇದೆ. ನನಗೆ ನನ್ನ ಸಂಸಾರವನ್ನು ನೋಡಿಕೊಳ್ಬೇಕು. ಎಲ್ಲವನ್ನು ನೋಡ್ತಾ ಕೂತ್ಕೊಂಡ್ರೆ ಆಗುತ್ತಾ ಎಂದು ಹೇಳಿ ಹೊರಗಡೆ ಹೋದ. ಅವರು 3 ಗಂಡು ಮಕ್ಕಳ ಮನೆಯಲ್ಲಿ ಕಹಿ ಅನುಭವವನ್ನು ಪಡೆದು ತುಂಬಾ ಕಷ್ಟಪಟ್ಟರು. ಇನ್ನು 4ನೇ ಮಗನ ಮನೆಗೆ ಹೋಗುವುದು ಬೇಡವೇ ಬೇಡ. ಇದೇ ಅವಸ್ಥೆಯನ್ನು ನಾನು ಪುನಃ ಮುಂದುವರಿಸಬೇಕು. ನಾನೊಂದು ತೀರ್ಮಾನವನ್ನು ಕೈಗೊಳ್ಳಬೇಕು. ನನಗೆ ನನ್ನ ಮಕ್ಕಳ ಹಗ್ಗಿನಲ್ಲಿ ಇರುವುದು ಬೇಡ ಎಂದು ಅನ್ನಿಸ್ತು. ಮೀನಾಕ್ಷಿ ಅವರಿಗೆ ತನ್ನ ಹೆತ್ತ ಮಕ್ಕಳಿಗೆ, ತನ್ನ ಅಮ್ಮನಾದವಳಿಗೆ ಒಂದು ಮಾತ್ರೆಯನ್ನು ಅಥವಾ ಒಂದು ಸೀರೆಯನ್ನು ತೆಗೆದುಕೊಡಲು ಎಷ್ಟು ಭಾರವಾಗ್ತಿದೆ, ಎಷ್ಟೆಲ್ಲ ತೊಂದರೆ ಆಗುತ್ತಿದೆ. ಅವರಿಗೆ ಅಷ್ಟು ಖರ್ಚನ್ನು ಮಾಡಲು ಅವರಿಂದ ಸಾಧ್ಯ ಇಲ್ಲ. ಆದರೆ ನಾನು ಅವರನ್ನು ಈ ದೊಡ್ಡ ಸ್ಥಿತಿಗೆ ತಂದು ನಿಲ್ಲಿಸಬೇಕಾದ್ರೆ ಎಷ್ಟು ಕಷ್ಟಪಟ್ಟಿದ್ದೇನೆ, ಅದನ್ನು ನನ್ನ ಮಕ್ಕಳು ಮರೆತು ಬಿಟ್ಟಿದ್ದಾರಲ್ವ ಎಂದು ತುಂಬ ದುಃಖಿಸಿದ್ರು. ಹೇಗೋ ಕಷ್ಟದಲ್ಲಿ ಮೂರನೇ ಮಗನ ಮನೆಯ ತಿಂಗಳು ಪೂರ್ತಿಯಾಯಿತು. ಈಗ ನಾಲ್ಕನೇ ಮಗನ ಸರದಿ. ಮೂರನೇ ಮಗ ಮೊದಲನೇ ರಾತ್ರಿ ಅಣ್ಣನಿಗೆ ಫೋನ್ ಮಾಡಿ, ಅಣ್ಣ, ನೀನು ನಾಳೆ ಬಂದು ಅಮ್ಮನನ್ನು ಕರೆದುಕೊಂಡು ಹೋಗು. ಆಗ ಅಣ್ಣ ಅಲ್ಲಿಂದ ಹೇಳಿದ, ಹಾ ನೋಡೋಣ, ಕಳುಹಿಸು. ನನ್ನನ್ನು ಒಂದು ಆಟೋದಲ್ಲಿ ಕೂರಿಸಿ ನನ್ನ ದೊಡ್ಡ ಮಗನ ಮನೆಗೆ ಕಳುಹಿಸಿದ್ರು. ನಾನು ಒಳಗಡೆ ಹೋಗುತ್ತಿರುವಾಗ ಯಾರೂ ನನ್ನ ಬಗ್ಗೆ ಕಾಳಜಿ ವಹಿಸ್ತಿರ್ಲಿಲ್ಲ, ಒಂಚೂರು ಗೌರವವನ್ನು ಕೊಡುತ್ತಿರಲಿಲ್ಲ. ಮಾತನಾಡುತ್ತಾ ನಗುತ್ತಾ ಇದ್ರು. ನನ್ನನ್ನು ಯಾವುದೋ ಒಂದು ಭಿಕಾರಿ ಬಂದವಳ ಹಾಗೆ ಮಾಡ್ತಿದ್ರು. ಮಗ ರಾತ್ರಿ ಬಂದು ತನ್ನ ಹೆಂಡತಿ ಮಕ್ಕಳ ಜೊತೆನೆ ಮಾತನಾಡುತ್ತಾ ಸಮಯ ಕಳೆಯುತ್ತಿದ್ದ. ಅಮ್ಮ ಎಂದು ಕರೆದು ನನ್ನ ಪಕ್ಕದಲ್ಲಿ ಕುಳಿತುಕೊಳ್ಳಲಿಲ್ಲ. ಅಯ್ಯೋ ದೇವ್ರೆ, ನಾನು ಹೆತ್ತು ಹೊತ್ತು ಬೆಳೆಸಿದ ನನ್ನ ಮಕ್ಕಳು ಈಗ ನನ್ನನ್ನೇ ಭಾರ ಅಂತ ಹೊತ್ತುಕೊಂಡಿದ್ದಾರೆ ಎಂದು ಅಂದುಕೊಂಡ್ರು. ನಾನಿವರಿಗೆ ಭಾರವಾಗಬಾರ್ದು, ಇವರಿಗೆ ಸರಿಯಾದ ಪಾಠವನ್ನೇ ಕಲಿಸಬೇಕು. ಇವರು ನನ್ನ ಭಾರವನ್ನು ಹೊತ್ತುಕೊಂಡು ತಿಂಗಳು ಪೂರ್ತಿ ಮಾಡುವುದು ಬೇಡ ಎಂದು ಗಟ್ಟಿಯಾದ ತೀರ್ಮಾನವನ್ನು ಮಾಡಿದ್ದರು. ಆದರೆ ಕೋಪದಲ್ಲಿ ತೀರ್ಮಾನವನ್ನು ಒಮ್ಮೆಲೆ ಹೇಳಿಬಿಟ್ರೆ ಅಲ್ಲಿ ಎಲ್ಲವೂ ಅಲ್ಲೋಲ ಕಲ್ಲೋಲವಾಗುತ್ತೆ ಎಂದು ಒಂದು ದಿನ ಮಗ, ಅಮ್ಮ ನೀನು ಈಗ ಚಿಕ್ಕ ಮಗನ ಹತ್ತಿರ ಹೋಗಬೇಕು ಎಂದು ಹೇಳಿದಾಗ, ಇಲ್ಲ ಮಗ, ನಾನೀಗ ಅಲ್ಲಿಗೆ ಹೋಗೋದಿಲ್ಲ.
ಯಾಕಮ್ಮ ಈಗ ನೀನು ಅಲ್ಲಿಗೆ ಹೋಗಲೇಬೇಕು? ನಾವೆಲ್ಲ ಒಟ್ಟಿಗೆ ಸೇರಿ ತೀರ್ಮಾನ ಮಾಡಿದ್ದಲ್ವಾ? ಈಗ ನಿನ್ನ ತೀರ್ಮಾನವನ್ನು ಕೇಳಿದ್ರೆ ಆಗುತ್ತಾ ಎಂದು ಹೇಳಿದ. ಇದಕ್ಕೆ ನಾನು ಸಮಾಧಾನದಿಂದಲೇ ಉತ್ತರಿಸುವುದು ಒಳ್ಳೆಯದು ಎಂದು ಕೋಪಗೊಳ್ಳದೆ, ಇಲ್ಲ ಮಗನೇ, ನನಗೆ ಹಳ್ಳಿಯಲ್ಲಿರುವ ನನ್ನ ಮನೆಗೆ ಹೋಗಬೇಕು. ಬರುವ ತಿಂಗಳು ದೀಪಾವಳಿ ಬೇರೆ ಬರ್ತಿದೆ. ಮನೆಯಲ್ಲೆಲ್ಲ ಧೂಳುಗಳು ತುಂಬಿಕೊಂಡಿರ್ಬೋದು. ಎಲ್ಲವನ್ನು ನಾನು ಗುಡಿಸಿ ಸ್ವಚ್ಛ ಮಾಡಬೇಕು. ಅದಲ್ಲದೆ ಬರುವ ತಿಂಗಳು ನೀವೆಲ್ಲ ಅಲ್ಲಿಗೆ ಬರ್ತಿದ್ದೀರಾ, ಮತ್ತೆ ಅದೇ ರೀತಿ ಇದ್ರೆ ನಾವು ಹೇಗೆ ಅಲ್ಲಿ ವಾಸ ಮಾಡೋದು ಎಂದು ಹೇಳಿದರು. ಎಲ್ಲರಿಗೂ ತುಂಬ ಸಂತೋಷವಾಯಿತು. ತಮ್ಮ ಸರದಿ ಬರುವಾಗ ತಮ್ಮ ಅಮ್ಮ ಬರುತ್ತಿದ್ದಾರೆ ಎಂದರೆ ಆಗುತ್ತಿರಲಿಲ್ಲ, ಕಂಟಕ ಬರುತ್ತಿದೆ ಎಂದು ಅವರು ಅಂದುಕೊಳ್ಳುತ್ತಿದ್ರು. ಅವರ ದೃಷ್ಟಿಯಲ್ಲಿ ನಾನೊಂದು ಆಪತ್ತಾಗಿದ್ದೆ. ಆಗ ಚಿಕ್ಕ ಮಗನಿಗೆ ಒಂದು ತಿಂಗಳು ಹೇಗೋ ಕಡಿಮೆ ಆಗುತ್ತೆ ಎಂದು ಸಂತೋಷ ಆಯಿತು. ಸರಿ ಸರಿ ಎಂದು ನಾವೇ ನಿನ್ನನ್ನು ಕರೆದುಕೊಂಡು ಹೋಗಿ ಮನೆಗೆ ಬಿಡುತ್ತೇವೆಂದು ಕರೆದುಕೊಂಡು ಹೋಗಿ ನನ್ನ ಮನೆಗೆ ಬಿಟ್ಟು ಬಿಟ್ರು. ಆಗ ನಾನು ದೊಡ್ಡದಾದ ನಿಟ್ಟುಸಿರು ಬಿಟ್ಟು ಕೈಕಾಲನ್ನು ನೀಟಿ ಸರಿಯಾದ ರೀತಿಯಲ್ಲಿ ಕುಳಿತುಕೊಂಡೆ. ನನಗೆ ನನ್ನ ಜೀವನ ಮರಳಿ ಸಿಕ್ಕಿತು ಅನ್ನುವಷ್ಟು ಸಂತೋಷವಾಯಿತು. ಇಷ್ಟು ದಿನ ಜೈಲುವಾಸದಲ್ಲಿ ಬಂಧಿಯಾಗಿದ್ದೆಂದು ಅನ್ನಿಸ್ತಿತ್ತು. ಮೀನಾಕ್ಷಿ ಅವರು ಈಗಾಗಲೇ ಒಂದು ತೀರ್ಮಾನವನ್ನು ಕೈಗೊಂಡಿದ್ದರು. ಅದೇನೆಂದರೆ ಅವರ ಸ್ವಲ್ಪ ಜಮೀನನ್ನು ಮಾರಾಟ ಮಾಡಿ ತನ್ನ ಮನೆಯ ಅಂಗಳದಲ್ಲಿರುವ ಜಾಗದಲ್ಲಿ 2 ರೂಮಿನ ಸ್ವಲ್ಪ ವರಾಂಡ ಇರುವ ಮಾಡರ್ನ್ ಆದ ಮನೆಯನ್ನು ಮಾಡುತ್ತಾರೆ. ರೂಮಿಗೆ POP AC ಅಳವಡಿಸ್ತಾರೆ. ಇನ್ನೊಂದು ರೂಮಿಗೆ ಕೂಲರನ್ನು ಹಾಕ್ತಾರೆ. ಒಂದು ತಿಂಗಳ ಒಳಗೇನೆ ಎಲ್ಲ ಕೆಲಸ ಮಾಡಿ ಪೂರ್ತಿಯಾಗಿರುತ್ತೆ. ಈಗ ಮನೆಗೆ ಅಮ್ಮನಿಗೆ ಮಕ್ಕಳು ಫೋನ್ ಮಾಡುತ್ತಾರೆ. ಅಮ್ಮ, ನಾವು ಇದೇ ವಾರದಲ್ಲಿ ಮನೆಗೆ ಬರುತ್ತೇವೆ. ನಮಗೆ ರಜೆ ಇರುವುದರಿಂದ ದೀಪಾವಳಿಯ ರಜೆಯಲ್ಲಿ ಮಾಡೋದಕ್ಕೆ ತುಂಬ ಕೆಲಸ ಇದೆ. ನಮ್ಮ ಜಾಗದ ಕೆಲಸವನ್ನು ಮಾಡಬೇಕು. ನಿನಗೆ ಗೊತ್ತಿದೆಯಲ್ಲ, ನಮ್ಮ ಮಕ್ಕಳು ಯಾವ ಒಂದು ವ್ಯವಸ್ಥೆಯಲ್ಲಿ ಹುಟ್ಟಿ ಬೆಳೆದಿದ್ದಾರೆ. ಅವರಿಗೆ ಆ ಮನೆಯಲ್ಲಿ ಅಷ್ಟು ಹಿಡಿಸೋದಿಲ್ಲ. ಸರಿಯಾದ ವ್ಯವಸ್ಥೆಯನ್ನು ಮಾಡಬೇಕೆಂದು ಗುಡಿಸಿ ಸರಿಯಾಗಿ ಧೂಳು ತೆಗೆದು ಕ್ಲೀನಾಗಿಡು, ನಾವು ಬರುತ್ತೇವೆ ಎಂದು ಹೇಳಿದರು. ಆದರೆ ಮೀನಾಕ್ಷಿ ಅವರು ಏನೂ ಮಾತನಾಡಲಿಲ್ಲ. ಸರಿ ಎಂದರು. ಮನೆಗೆ ಬರುತ್ತಲೇ ಈ 2 ರೂಮಿನ ಕೊಠಡಿಯನ್ನು ಕಂಡು ತುಂಬಾ ಕೋಪಗೊಂಡು, ಇದೇನಮ್ಮ, ಯಾರು ಕಟ್ಟಿಸಿದ್ದು, ಯಾವಾಗ ಕಟ್ಟಿದ್ದು, ನಿನ್ನಲ್ಲಿ ಇಷ್ಟೊಂದು ಹಣ ಎಲ್ಲಿತ್ತು? ಈ ಹಣವನ್ನು ಈ ಹಳ್ಳಿಯಲ್ಲಿ ಹಾಕಿ ವೇಸ್ಟ್ ಮಾಡೋದಕ್ಕಿಂತ ನಿನಗೆ ನಮಗೆ ಕೊಡ್ಬೋದಿತ್ತಲ್ವಾ ಎಂದು ಕೋಪಗೊಂಡ್ರು. ಮೀನಾಕ್ಷಿ ಅವರಿಗೆ ತನ್ನ ಮಕ್ಕಳು ಸೊಸೆಯಂದಿರು ಮಾಡಿದ ಒಂದೊಂದು ಘನಂದಾರಿ ಕೆಲಸನೂ ನೆನಪಿಗೆ ಬರ್ತಿತ್ತು.
ಅದನ್ನು ನೆನೆಯುವಾಗಲೆಲ್ಲ ಕಣ್ಣೀರು.
ಅಲ್ಲಮ್ಮ, ನೀನ್ಯಾಕೆ ಇಲ್ಲಿ ಮನೆಯನ್ನು ಕಟ್ಟಿದ್ದೀಯಾ? ಮೀನಾಕ್ಷಿ ಅವರು ಚಿಕ್ಕದಾದ 2 ರೂಮಿರುವ ಚಿಕ್ಕದಾದ ಅಡುಗೆ ಮನೆ, ಚಿಕ್ಕದಾದ ಡೈನಿಂಗ್ ಟೇಬಲ್, ಮನೆ ಚಿಕ್ಕದಾಗಿದ್ದರೂ ಚೊಕ್ಕವಾಗಿತ್ತು. ಮನೆಗೆ ಬೇಕಾದ ಎಲ್ಲ ಸಾಮಗ್ರಿಗಳನ್ನು ವಸ್ತುಗಳನ್ನು ಖರೀದಿಸಿದ್ದರು. ಯಾವುದೂ ಇಲ್ಲ ಎಂದು ಇರಲಿಲ್ಲ. ಇಲ್ಲಿ ಯಾಕೆ ಕಟ್ಟಲು ಹೋಗಿದ್ಯಾ? ನಿಮಗೆ ನಮ್ಮ ಮನೆಯಲ್ಲಿ ಬಂದು ಇರಬಹುದಿತ್ತಲ್ವಾ? ಅದು ಅಲ್ಲದೆ ಇದಕ್ಕೆ ಹಣದ ವ್ಯವಸ್ಥೆ ಹೇಗೆ ಮಾಡಿದ್ಯಾ? ಮಕ್ಕಳೇ, ನಿಮ್ಮ ಅಪ್ಪ ವೃದ್ಧಾಪ್ಯದಲ್ಲಿ ನನಗೆ ಅಂತ ಹೇಳಿ ನನ್ನ ಹೆಸರಿಗೆ ಆಸ್ತಿಯನ್ನು ಬರೆದು ಹೋಗಿದ್ದಾರಲ್ವಾ, ಅದನ್ನು ನಾನು ಸ್ವಲ್ಪ ಇಟ್ಟು ಉಳಿದದ್ದನ್ನು ಮಾರಿ ನನಗೆ ಇಷ್ಟವಾದ ಮನೆಯನ್ನು ಕಟ್ಟಿದ್ದೇನೆ. ನಾನೀಗ ಯಾರ ಕೈ ಕೆಳಗೆ ಇರದೆ ನೆಮ್ಮದಿಯಾಗಿ ನಿಟ್ಟುಸಿರು ಬಿಡುತ್ತಾ ಇಲ್ಲಿ ವಾಸವಾಗಿರ್ತೇನೆ. ಮಕ್ಕಳೆಲ್ಲ ತುಂಬಾ ಕೋಪಗೊಂಡರು. ಏನಮ್ಮ ನೀನು ಆಸ್ತಿಯನ್ನೆಲ್ಲ ಮಾರಿಬಿಟ್ಟಿದ್ಯಾ? ನಮ್ಮಲ್ಲಿ ಒಂದು ಮಾತನ್ನು ಕೇಳಿದ್ಯಾ? ನಮಗೂ ಅದರಲ್ಲಿ ಹಕ್ಕಿದೆ.
ಹೌದು ಮಕ್ಕಳೇ, ನಿಮಗೆ ಹಕ್ಕಿದೆ. ಆದರೆ ಏನು ಮಾಡೋದು? ನಿನ್ನ ಅಪ್ಪ ಎಲ್ಲ ಆಸ್ತಿಯನ್ನು ನನಗೆ ಮಾತ್ರ ಬರೆದು ಕೊಟ್ಟು ಹೋಗಿದ್ದಾರಲ್ವಾ? ನಾನು ನಿಮ್ಮ ಮನೆಗೆ ಬಂದು ನೋಡಿದೆ. ನನಗೆ ಆರಾಮವಾದ ಸರಿಯಾದ ವ್ಯವಸ್ಥೆ ಇದ್ದರೆ, ನೀವು ನನ್ನನ್ನು ಚೆನ್ನಾಗಿ ನೋಡಿದ್ದರೆ ನಾನು ನಿಮಗೆ ಎಲ್ಲ ಆಸ್ತಿಯನ್ನು ಕೊಟ್ಟು ಬಿಡುವ ಅಂತ ಅಂದುಕೊಂಡಿದ್ದೆ. ಆದರೆ ನನಗೆ ಅಲ್ಲಿ ಎಲ್ಲಿಯೂ ನೆಮ್ಮದಿ ಸಿಗಲಿಲ್ಲ. ಮೀನಾಕ್ಷಿ ಅವರು ಜೋರು ಜೋರಾಗಿ ಮಾತನಾಡುತ್ತಿದ್ದರು. ಅವರ ಕೋಪ ಕಂಡು ಮಕ್ಕಳು ಬೆರಗಾದರು. ಸೊಸೆಯಂದಿರು ಕಣ್ಣು ಬಿಟ್ಟು ನೋಡುತ್ತಿದ್ದರು. ತಮಗೆ ಇನ್ನು ಏನು ಮಾಡಲು ಸಾಧ್ಯ ಇಲ್ಲ ಎಂದು ಅಂದುಕೊಂಡು ಟೆರೇಸ್ ಮನೆಗೆ ತಮ್ಮ ಬ್ಯಾಗುಗಳನ್ನು ತೆಗೆದುಕೊಂಡು ಬರುವಾಗ, ಅಮ್ಮ ಈ ಕಡೆ ರೂಮ್ ಇದೆಯಲ್ಲ, ಅದನ್ನು ತೆರೆ ಎಂದರು. ಮಕ್ಕಳೇ, ಅದು ನಿಮಗಾಗಿ ಕಟ್ಟಿದ ಕೋಣೆ ಅಲ್ಲ. ಅದು ನಮ್ಮ ಮನೆಗೆ ಅತಿಥಿಗಳು ಬರುತ್ತಾರಲ್ವಾ, ಅವರು ಬಂದು ಮಲಗಿಕೊಳ್ಳಲು ನಾನು ಒಂದು ಎಕ್ಸ್ಟ್ರಾ ಕೋಣೆಯನ್ನು ಕಟ್ಟಿಸಿದ್ದೇನೆ. ನೀವೇನು ನಾಳೆ ಹೋಗೋದಿಲ್ಲ ತಾನೆ? ನೀವು ಒಂದು ವಾರ ಬಿಟ್ಟು ಹೋಗೋದಲ್ವಾ? ಅದು ಅಲ್ಲದೆ 4 ಮಂದಿಗೆ ಒಂದು ರೂಮನ್ನು ನಾನು ಹೇಗೆ ಕೊಡಲಿ? ನೀವು ಆ ಹಳೆ ಮನೆಯಲ್ಲಿ ಹೋಗಿ ಮಲಗಿ ಎಂದು ಹೇಳಿದರು. ಮೀನಾಕ್ಷಿ ಅವರು ತಮ್ಮ ಪುಟ್ಟದಾದ ಅಡುಗೆ ಕೋಣೆಯಲ್ಲಿ ಅಡುಗೆಯನ್ನು ಮಾಡಿ ತಮ್ಮ ಮುದ್ದಾದ ಮೊಮ್ಮಕ್ಕಳನ್ನು ಕರೆದು ಒಟ್ಟಿಗೆ ಊಟ ಮಾಡಿ ಪಾತ್ರೆ ತೊಳೆದಿಟ್ಟರು. ಆಗ ಮಕ್ಕಳು, ಅಮ್ಮ ನಮಗೆ ಊಟ ಬಡಿಸು ಎಂದು ಹೇಳಿದರು. ಅಯ್ಯೋ ಮಕ್ಕಳೇ, ನೀವಿನ್ನೂ ಊಟ ಮಾಡಲಿಲ್ವಾ? ನಾನು ಇದ್ದದ್ದನ್ನು ಮಕ್ಕಳಿಗೆ ಕೊಟ್ಟು ಖಾಲಿ ಮಾಡಿಬಿಟ್ಟೆ. ನಾನು ಸ್ವಲ್ಪನೇ ಮಾಡಿದ್ದು. ನಿಮ್ಗೆಲ್ರಿಗೂ ನನ್ನ ಪಾತ್ರೆಯಲ್ಲಿ ಮಾಡಲು ಸಾಧ್ಯ ಇಲ್ಲ. ಇದೆಲ್ಲವೂ ಕೂಡ ನನಗೆ ಒಬ್ಬಳಿಗೆ ಎಂದು ಚಿಕ್ಕ ಚಿಕ್ಕ ಪಾತ್ರೆಯನ್ನು ನಾನು ಖರೀದಿಸಿದ್ದೇನೆ. ಇದ್ದದ್ದನ್ನು ನಾನು ಮೊಮ್ಮಕ್ಕಳಿಗೆ ಬಡಿಸಿದೆ. ಈಗ ಅಲ್ಲಿ ಅಡುಗೆ ಮನೆ ಇದೆ. ಕಟ್ಟಿಗೆಯನ್ನು ಹೊತ್ತಿಸಿ ಅಡುಗೆ ಮಾಡಿ ಊಟ ಮಾಡಿ ಮಲಗಿಕೊಳ್ಳಿ ಮಕ್ಕಳೇ ಎಂದು ಹೇಳಿದರು. ಆಗ ಮಕ್ಕಳಿಗೂ ಸೊಸೆಯಂದಿರಿಗೂ ನಾವು ಮಾಡಿದ ತಪ್ಪುಗಳೇನು ಎಂದು ಗೊತ್ತಾಗ್ತಿತ್ತು. ಆದರೂ ಮೀನಾಕ್ಷಿಯವರ ಮೇಲೆ ಕೋಪಗೊಳ್ಳುತ್ತಾ ತಮ್ಮ ಗಂಡಂದಿರಲ್ಲಿ ದೂರುತ್ತಾ ವಟವಟ ಮಾಡುತ್ತಾ ಹಸಿವಾಗುತ್ತಿರುವುದರಿಂದ ಏನೂ ಮಾಡಲಾರದೆ ಒಲೆಗೆ ಬೆಂಕಿ ಹಾಕಿ ಅಡುಗೆ ಮಾಡಿ ಊಟ ಮಾಡಿದ್ರು. ಮಕ್ಕಳು ಅಮ್ಮನ ಹತ್ತಿರ ಬಂದು, ಅಮ್ಮ ಅದರ ಬೀಗ ತೆಗೆದುಕೊಡು, ನಮಗೆ ಅಲ್ಲಿ ಮಲಗೋದಕ್ಕೆ ಆಗೋದಿಲ್ಲ. ಅದಲ್ಲದೆ ಅಲ್ಲಿ ಮಳೆಗೆ ಮನೆ ಸೋರಿಕೊಳ್ತಾ ಇದೆ, ಧೂಳೆಲ್ಲ ಹಿಡಿದುಕೊಂಡಿದೆ, ನಮಗೆ ಅಲ್ಲಿ ಮಲಗಲಿಕ್ಕೆ ಸಾಧ್ಯ ಇಲ್ಲ, ನಾವೆಲ್ಲರೂ ಕೂಡ ಇದೇ ರೂಮಲ್ಲಿ ಮಲಗುತ್ತೇವೆ ಎಂದು ಹೇಳಿದರು. ನೆನಪು ಮಾಡಿಕೊಳ್ಳಿ ಮಕ್ಕಳೇ, ಆವತ್ತು ನಿಮ್ಮ ಅಪ್ಪ ಏನಂದ್ರು? ನೀವು ರಜೆಯಲ್ಲಿ ಹಬ್ಬದ ಸಂದರ್ಭದಲ್ಲಿ ನಿಮ್ಮ ಊರಿಗೆ ಬಂದಾಗ ನಿಮಗೊಂದು ದೊಡ್ಡದಾದ 5 ಕೋಣೆ ಇರುವ ಮನೆಯನ್ನು ನಾನು ಕಟ್ಟುತ್ತೇನೆ ಎಂದು ಹೇಳಿದರು. ನಾವು ಮೊಮ್ಮಕ್ಕಳೊಂದಿಗೆ ನಿಮ್ಮೊಂದಿಗೆ ಚೆನ್ನಾಗಿ ಆ ದಿನವನ್ನು ಕಳೆಯಬೇಕು ಅಂತ ಅಂದುಕೊಂಡಿದ್ದೆವು. ನಮಗೆ ಈ ಮನೆಯಲ್ಲಿ ಇರೋದಕ್ಕೆ ಏನೂ ತೊಂದರೆ ಇಲ್ಲ. ಆದರೆ ಹಂಚುಗಳೆಲ್ಲ ಸೋರುತ್ತಿರೋದ್ರಿಂದ ನಾವು ನೀವು ಬಂದು ಸಂತೋಷವಾಗಿರಬೇಕು ಅಂತ ನಾವು ಮನೆ ಕಟ್ಟಲು ಹೊರಟಿದ್ದೆವು. ಆದರೆ ನೀವು ಅದನ್ನು ತಡೆದ್ರಿ. ನಿಮ್ಮ ಅಪ್ಪನ ಆಸೆಗೆ ಮಣ್ಣನ್ನು ಹಾಕಿದ್ರಿ ಅಲ್ವಾ ಮಕ್ಕಳೇ? ಈಗ ನಿಮಗೆ ಯಾಕೆ ಅಲ್ಲಿ ಇರೋದಕ್ಕೆ ಆಗೋದಿಲ್ಲ? ಟೆರೇಸ್ ಮನೆಯೇ ಆಗಬೇಕು. ಏನು ಟೆರೇಸ್ ಮನೆಯೇ ಯಾಕೆ ಬೇಕು? ಯಾಕಾಗಿ ಹಠ ಹಿಡಿದುಕೊಂಡಿದ್ದೀರಾ? ಬೇಡ ಬೇಡ, ನೀವು ಹೋಗಿ ಅಲ್ಲೇ ಮಲಗಿ ಎಂದರು. ಕರೆಂಟ್ ಆವಾಗ ಆವಾಗ ಹೋಗ್ತಿತ್ತು. ಅಲ್ಲಿ ಇನ್ವರ್ಟರ್ ಇರಲಿಲ್ಲ. ಸೊಳ್ಳೆಗಳ ಕಾಟದಿಂದ ಸೊಸೆಯಂದಿರು ಮಕ್ಕಳು ಮಲಗಲಿಲ್ಲ.
ಮೀನಾಕ್ಷಿ ಅವರು ಮೊಮ್ಮಕ್ಕಳನ್ನು ತನ್ನ ಜೊತೆ ಮಲಗಿಸಿಕೊಂಡಿದ್ದರು. ಅವರು ನಿದ್ದೆ ಮಾಡಲಾಗದೆ ಆಗಾಗ ಹೊರಗಡೆ ಬರುತ್ತಿದ್ದರು. ಅದನ್ನು ನೋಡುತ್ತಿದ್ದ ಮೀನಾಕ್ಷಿ ಅವರಿಗೆ, ಅಯ್ಯೋ ಪಾಪ, ಅವರು ಹಾಗೆ ಮಾಡಿದ್ರು ಅಂತ ನಾನ್ಯಾಕೆ ಆ ರೀತಿ ಮಾಡಬೇಕು? ಮಾಡಿದ್ದನ್ನು ಅವರೇ ಅನುಭವಿಸ್ತಾರೆ. ನಾನು ಮಕ್ಕಳನ್ನು ಕರೀತೇನೆ ಎಂದು ಅಂದುಕೊಳ್ಳುತ್ತಾರೆ. ಬೇಡ ಬೇಡ, ನನಗೆ ಯಾವ ರೀತಿ ನಾನು ಹಿರಿಯ ವಯಸ್ಸಿನವಳು, ಹೆತ್ತ ಅಮ್ಮ ಅಂತ ನೋಡದೆ ಎಷ್ಟು ಕಷ್ಟವನ್ನು ಕೊಟ್ಟಿದ್ದಾರೆ, ನನ್ನನ್ನು ಎಷ್ಟು ಹಸಿವಿನಿಂದ ನರಳಿಸಿದ್ದಾರೆ, ಎಲ್ಲವನ್ನು ಅನುಭವಿಸಲಿ, ಗೊತ್ತಾಗ್ಲಿ ಎಂದು ಅಂದುಕೊಳ್ಳುತ್ತಾರೆ. ಹೇಗೋ ಸೊಳ್ಳೆ ಕಾಟದಲ್ಲಿ ಮಲಗಿಕೊಂಡು ಬೆಳಗ್ಗಿನ ತನಕ ನಿದ್ದೆ ಮಾಡುತ್ತಾರೆ. ಮೀನಾಕ್ಷಿ ಅವರಿಗೆ ಬೆಳಿಗ್ಗೆ 5 ಗಂಟೆಗೆ ಎದ್ದೇಳುವ ಹವ್ಯಾಸ. ಬೆಳಗ್ಗೆ ಎದ್ದು ಸ್ನಾನ ಮಾಡಿ ದೇವರಿಗೆ ಪ್ರಾರ್ಥನೆ ಮಾಡಿ ಶಂಖವನ್ನು ಊದುತ್ತಾರೆ. ಅದರ ಶಬ್ದವನ್ನು ಕೇಳಲಾರದೆ ಮಕ್ಕಳು ಸೊಸೆಯಂದಿರು ಎಲ್ಲ ಹೊರಗಡೆ ಓಡಿಕೊಂಡು ಬಂದು, ಏನಮ್ಮ ನಿಂದು, ಯಾರಾದರೂ ಇಷ್ಟೊತ್ತಿಗೆ ಶಂಖವನ್ನು ಊದ್ತಾರ? ನೀನ್ಯಾಕೆ ನಮ್ಮ ನಿದ್ದೆಯನ್ನು ಹಾಳು ಮಾಡ್ತೀಯಾ? ನಮಗೆ ರಾತ್ರಿ ಇಡೀ ನಿದ್ದೆ ಬರಲಿಲ್ಲ, ಈಗ ಸ್ವಲ್ಪ ನಿದ್ದೆ ಬರ್ತಾ ಇದೆ ಅಷ್ಟೇ. ಈಗ ನಮ್ಮನ್ನು ನೆಮ್ಮದಿಯಾಗಿ ನಿದ್ದೆ ಮಾಡಲು ಬಿಡುವುದಿಲ್ಲ ಅಲ್ವಾ ನೀನು? ಅಯ್ಯೋ ಮಕ್ಕಳ, ಇದು ನನ್ನ ಮನೆ, ನಿಮ್ಮ ಮನೆ ಅಲ್ಲ. ನನ್ನ ಮನೆಯಲ್ಲಿ ನಾನು ಹೇಗೆ ಬೇಕಾದರೂ ಇರಬಹುದು ಅಂತ ನೀವೇ ಹೇಳಿದ್ದು ತಾನೆ. ನಿಮ್ಮ ಮನೆಯಲ್ಲಿ ನಾನು 5 ಗಂಟೆಗೆ ಎದ್ದು ಬಂದಾಗ ನೀನು ಏನು ಹೇಳಿದ್ದೆ ಮಗನೇ? ನೀವು ಬೆಳಿಗ್ಗೆ ಬೇಗನೆ ಏಳ್ಬಾರ್ದು, ನೀವು ಮೇಲ್ಗಡೆ ಇರಬೇಕು, ನಮಗೆ ತೊಂದರೆ ಕೊಡಬಾರ್ದು, ಇದು ನಿಮ್ಮ ಮನೆ ಅಲ್ಲ, ನಿಮ್ಮ ಮನೆಯಲ್ಲಿ ನಿಮ್ಗಿಷ್ಟವಾದಾಗೆ ಇರಿ ಎಂದು ಹೇಳಿದೆ ತಾನೆ, ಯಾಕೆ ಮರೆತು ಹೋಯ್ತಾ ಎಂದು ಕೇಳಿದ್ರು. ಅದಕ್ಕೆ ಉತ್ತರಿಸಲಾರದೆ ಮಕ್ಕಳು ಸುಮ್ಮನಾಗಿ ಬಿಟ್ಟರು. ಹೇಗೋ ಬೆಳಗಾಯಿತು. ಮೀನಾಕ್ಷಿಯವರು ಬೆಳಗಿನ ತಿಂಡಿಯನ್ನು ರೆಡಿ ಮಾಡಿ ತಾನು ತಿಂದು ಮೊಮ್ಮಕ್ಕಳಿಗೂ ಕೊಟ್ಟರು. ಇಲ್ಲಿ ಸೊಸೆಯಂದಿರು ಕಷ್ಟಪಟ್ಟು ಹೇಗೋ ತಿಂಡಿಯನ್ನು ತಯಾರು ಮಾಡಿದ್ರು. ಇವರಿಗೆ ಒಂದು ವಾರ ರಜೆ ಇದ್ದಿದ್ರಿಂದ ಬರುವಾಗಲೇ ತಿರುಗಿ ಹೋಗುವ ಟಿಕೆಟ್ ಅನ್ನು ಮಾಡಿದ್ದರು. ಅದರಿಂದ ಕ್ಯಾನ್ಸಲ್ ಮಾಡಲು ಸಾಧ್ಯವಾಗಲಿಲ್ಲ. ಆದರೂ ಹೋದದ್ದು ಹಣ ಹೋಗಲಿ ಎಂದು ಮರುದಿನ ಟಿಕೆಟ್ ಮಾಡಲು ನೋಡುತ್ತಾರೆ. ಆದರೆ ಅಲ್ಲಿ ಟಿಕೆಟ್ ಸಿಗೋದಿಲ್ಲ. ಮುಂದೆ ಏನು ದಾರಿ ಇಲ್ಲದೆ ಹೀಗೆ ಇರಬೇಕು ಎಂದು ಅಂದುಕೊಂಡು ಮಾತನಾಡುತ್ತಿರುತ್ತಾರೆ. ಆಗ ಮೊಮ್ಮಕ್ಕಳು ಹೊರಗಡೆ ಆಟ ಆಡುತ್ತಾ ಇರುತ್ತಾರೆ. ಮೀನಾಕ್ಷಿ ಅವರು ಮನೆಗೆ ಬೀಗ ಹಾಕಿ ಮಾರುಕಟ್ಟೆಗೆ ಹೊರಡಿರ್ತಾರೆ. ಏನಮ್ಮ, ಎಲ್ಲಿಗೆ ಹೊರಟಿದ್ಯಾ? ಯಾಕೆ ನೀನು ಮನೆಗೆ ಬೀಗ ಹಾಕಿದ್ಯಾ ಎಂದು ಮಕ್ಕಳು ಕೇಳುತ್ತಾರೆ. ಏನಮ್ಮ, ನಿಮಗೆ ನಾವೆಲ್ಲ ಕಳ್ಳರ ಥರ ಕಾಣ್ತೇವಾ? ನಾವು ಮನೆಯಲ್ಲಿರುವಾಗ ಮನೆಗೆ ಬೀಗ ಹಾಕಿ ಹೋಗುವ ಅಗತ್ಯವಾದರೂ ಏನಿತ್ತು? ನಮ್ಮನ್ನು ಯಾರು ಪರರು ಅಂತ ನೀನು ಅಂದ್ಕೊಂಡಿದ್ಯಾ? ನಮ್ಮದೇ ಮನೆ ಅಲ್ವಾ? ನಾವು ಬೇರೆನಾ? ನಿನ್ನ ಮಕ್ಕಳೇ ಅಲ್ವಾ? ಹೌದಲ್ವಾ ಮಕ್ಕಳೇ, ನೀವು ನನ್ನ ಮಕ್ಕಳು. ಆದರೆ ಅವತ್ತು ನಿಮಗೆ ಮಾತ್ರ ನೀವು ನನ್ನ ಮಕ್ಕಳೇ ಅಲ್ವಾ? ಆದರೆ ಅವತ್ತು ನಿಮಗೆ ಮಾತ್ರ ನಾನು ನಿಮ್ಮ ಹೆತ್ತ ತಾಯಿ ಅಂತ ಗೊತ್ತಾಗ್ಲಿಲ್ಲ ತಾನೇ? ನಾನು ನನ್ನ ಮೂರನೇ ಮಗನ ಮನೆಗೆ ಹೋಗುವಾಗ ನನ್ನ ಸೊಸೆ ನಾನು ಮನೆಗೆ ಬರುತ್ತಿದ್ದೇನೆ ಅಂತ ಗೊತ್ತಿದ್ರೂ ಎಲ್ಲ ಕೋಣೆಗೂ ಬೀಗ ಹಾಕಿದ್ಲು. ಆಗ ನಾನು ನಿಮಗೆ ಕಳ್ಳಿಯಾಗಿ ಕಂಡಿದ್ನಾ? ಏನು ಮರೆತು ಬಿಟ್ರಾ? ಅವತ್ತು ನನಗೆ ಆದ ಅವಮಾನ, ನೋವು, ಸಂಕಟ ಎಷ್ಟು ಅಂತ ನಿಮಗೆ ಗೊತ್ತಾ ಎಂದು ಕೇಳಿದ್ರು.
ಮೀನಾಕ್ಷಿಯವರು ಮಾರ್ಕೆಟ್ಗೆ ಹೋಗಿ ಹಿಂದಿರುಗಿ ಬರುವಾಗ ಮನೆಗೆ ಬೇಕಾಗುವಂತಹ ರೇಷನ್ ಎಲ್ಲ ತರುತ್ತಾರೆ ಮತ್ತು ಸೀರೆಯನ್ನು ತಂದು ತನ್ನ ಮಕ್ಕಳಿಗೆ ತೋರಿಸ್ತಾರೆ. ಬನ್ನಿ ಮಕ್ಕಳೇ, ನೋಡಿ, ಇದನ್ನು ನಾನು ನನಗೆ 3000 ರೂಪಾಯಿ ಕೊಟ್ಟು ಒಳ್ಳೆ ಸೀರೆಯನ್ನು ತಂದಿದ್ದೇನೆ. ಏನಮ್ಮ, ಇಷ್ಟೊಂದು ದುಬಾರಿ ಸೀರೆ ನಿನಗೆ ಈ ವಯಸ್ಸಲ್ಲಿ ಬೇಕಾ? ಸುಮ್ಮನೆ ಕಷ್ಟಪಟ್ಟ ಈ ಜಮೀನಿನ ಹಣವನ್ನು ಯಾಕೆ ಹಾಳು ಮಾಡ್ತಿದ್ಯಾ? ಹೌದಾ, ಯಾರಪ್ಪ ಕಷ್ಟಪಟ್ಟದ್ದು? ನೀವಾ ನಾವಾ? ನಾನು ಮತ್ತು ನಿನ್ನ ತಂದೆ ಕಷ್ಟಪಟ್ಟು ಬೆವರು ಸುರಿಸಿ ಈ ಜಮೀನಿನಲ್ಲಿ ದುಡಿದು ಸಂಪಾದನೆ ಮಾಡಿದ್ದೇವೆ. ಇದು ಬೇರೆ ಯಾರ ಸೊತ್ತು ಅಲ್ಲ, ಇದು ನಮ್ದೇ ಎಂದು ಹೇಳಿದರು. ನಾನೊಂದು ಸೀರೆಗಾಗಿ ನಿನ್ನಲ್ಲಿ ಎಷ್ಟು ಬೇಡಿಕೊಂಡೆ, ಆಗ ನೀನು ಏನು ಹೇಳಿದೆ ಮಗನೇ? ನನಗೆ ಬೇಕಾದಷ್ಟು ಖರ್ಚಿದೆ, ನಿನಗೆ ಸೀರೆಯನ್ನು ಮದ್ದನ್ನೆಲ್ಲ ತೆಗೆದುಕೊಡಲು ನಮ್ಮಲ್ಲಿ ಹಣ ಇಲ್ಲ ಅಂತ ಹೇಳಿದ್ದೆ ತಾನೆ. ನಿನಗೆ ನಿನ್ನ ಹೆಂಡತಿ ಮಕ್ಕಳಿಗೆ ಲಕ್ಷ ಲಕ್ಷ ಖರ್ಚು ಮಾಡ್ತೀಯ, ನೀನು ನಿನ್ನ ಹೆಂಡತಿ ಮಕ್ಕಳಿಗೆ ಲಕ್ಷ ಲಕ್ಷ ಖರ್ಚು ಮಾಡ್ತೀಯ, ಆಗ ನೀನು ವೇಸ್ಟ್ ಮಾಡ್ತೀಯ ಅಂತ ನಿನಗೆ ಗೊತ್ತಾಗಲ್ಲ ತಾನೆ.
ಆಗ ನೀನು ವೇಸ್ಟ್ ಮಾಡ್ತೀಯ ಅಂತ.
ನನಗೆ ತೆಗೆದುಕೊಡುವಾಗ ಹಣ ಇಲ್ಲದೆ ಖರ್ಚು ಮಾಡುವುದೆಂದು ಅನಿಸಿದೆ ಅಲ್ವಾ? ಇದು ನನ್ನ ಹಣದಿಂದ ನಾನು ತೆಗೆದದ್ದು ಎಂದು ಹೇಳಿದರು. ಇವರಿಗೆ ತಮ್ಮ ಬಾಯಲ್ಲಿ ಏನು ಹೇಳಬೇಕು, ಹೇಗೆ ಹೇಳಬೇಕು ಎಂದು ಗೊತ್ತಾಗ್ತಿರ್ಲಿಲ್ಲ. ಅವತ್ತು ರಾತ್ರಿ ಮೀನಾಕ್ಷಿಯವರ ಎರಡನೇ ಸೊಸೆಗೆ ಜೋರಾಗಿ ತಲೆನೋವಾಗ್ತಿತ್ತು. ಆಗ ಅತ್ತೆ, ತಲೆನೋವಿನ ಮಾತ್ರೆ ನಿಮ್ಮಲ್ಲಿದ್ಯಾ ಎಂದು ಕೇಳಿದ್ಲು. ಆಗ ಮೀನಾಕ್ಷಿ ಅವರು, ಏನಮ್ಮ, ಮಾತ್ರೆನೂ ಕೂಡ ನಾನೇ ನಿಮಗೆ ತೆಗೆದುಕೊಡ್ಬೇಕಾ? ಎಲ್ಲವನ್ನೂ ನಾನೇ ನೋಡಬೇಕು ಅಂತ ಹೇಳಿದ್ರೆ ಆಗುತ್ತಾ? ನನಗೆ ಸಾಕಾಗೋದಿಲ್ಲ, ಮತ್ತೆ ನಿಮಗೆ ಮಾತ್ರೆ ಅದು ಇದು ಅಂತ ತೆಗೆದುಕೊಟ್ರೆ ಆಗುತ್ತಾ ಎಂದು ಕೇಳುತ್ತಾರೆ. ಅಲ್ಲಮ್ಮ, ಒಂದು ಮಾತ್ರೆ ಕೇಳಿದ್ರೆ 100 ಮಾತನಾಡ್ತೀಯಲ್ಲ, ಯಾಕಮ್ಮ ಈ ರೀತಿ ಒರಟು ಮಾತನಾಡ್ತೀಯಾ ಎಂದು ಮಗ ಕೇಳಿದ. ಯಾಕೋ ಮಗನೇ, ನಾನು ಹೊಟ್ಟೆ ನೋವು ಗ್ಯಾಸ್ಟ್ರಿಕ್ ಆಗಿದೆ, ನನಗೆ ಒಂದು ಗ್ಯಾಸ್ಟ್ರಿಕ್ ಮಾತ್ರೆ ಎಂದು ಹೇಳುವಾಗ ನೀವು ಅವತ್ತು ಎಷ್ಟೊಂದು ಮಾತನ್ನು ಹೇಳಿ ನನ್ನ ಮನಸ್ಸನ್ನು ನೋಯಿಸಿದ್ದೀರಾ. ವ್ಯವಸ್ಥಿತವಾದ ರೂಮ್ ಕೆಳಗಡೆ ಇದ್ರೂ ಧೂಳು ಹಿಡಿದ ಸ್ಟೋರ್ ರೂಮಲ್ಲಿ ನನ್ನನ್ನು ಮಲಗಲು ಬಿಟ್ಟಿದ್ದೀರಾ. ನಾನು ಉಸಿರುಗಟ್ಟಿ ಸೊಳ್ಳೆ ಕಚ್ಚಿಸಿಕೊಳ್ಳುತ್ತಾ ಮಲಗಿದೆ, ನೆನಪಿದೆ ಅಲ್ವಾ? ಯಾಕೆ ಅಷ್ಟು ಬೇಗ ಮರೆತು ಬಿಡ್ತೀರಾ? ನಿಮ್ಮ ಅಪ್ಪ ನನಗೆ ವೃದ್ಧಾಪ್ಯದಲ್ಲಿ ಚೆನ್ನಾಗಿರಲಿ ಅಂತ ನನಗೆ ಆಸ್ತಿಯನ್ನು ಬರೆದುಕೊಟ್ಟಿದ್ದಾರೆ. ನನ್ನ ವೃದ್ಧಾಪ್ಯವನ್ನು ನಿನ್ನ ಅಪ್ಪನ ಆಸೆಯಂತೆ ನಾನು ಚೆನ್ನಾಗಿ ನೋಡಿಕೊಳ್ಳುತ್ತೇನೆ. ಒಂದು ವೇಳೆ ನನ್ನ ಆರೋಗ್ಯ ಕೆಟ್ಟು ಹೋದರೂ ನಾನು ನನ್ನ ಸೇವೆಯನ್ನು ಬೇರೆಯವರಿಗೆ ಹಣ ಕೊಟ್ಟು ಮಾಡಿಸ್ತೇನೆ ಎಂದು ಹೇಳಿದರು. ಅಮ್ಮನಿಗೆ ಇನ್ನು ಎದುರು ಮಾತನಾಡಿ ವಾದಿಸಿ ನಾವು ಏನೂ ಮಾಡೋದಕ್ಕೆ ಸಾಧ್ಯ ಇಲ್ಲ ಎಂದು ಮಕ್ಕಳಿಗೆ ಗೊತ್ತಾಯಿತು. ಆಗ ಮಕ್ಕಳು ಒಂದು ನಾಟಕೀಯ ಮುಖವನ್ನು ತೋರಿಸಿದ್ರು. ಅಮ್ಮ, ನಮ್ಮನ್ನು ಕ್ಷಮಿಸು, ನಾವು ಮಾಡಿದ ತಪ್ಪು ನಮಗೆ ಅರಿವಾಯಿತು, ಇನ್ಮುಂದೆ ಹಾಗೆ ಮಾಡಲಾರೆವು. ನಾವು ಚೆನ್ನಾಗಿ ನಿನ್ನನ್ನು ನೋಡಿಕೊಳ್ಳುತ್ತೇವೆ, ನಿನ್ನನ್ನು ಸರಿಯಾದ ರೀತಿಯಲ್ಲಿ ಆರೈಕೆ ಸೇವೆ ಮಾಡ್ತೇವೆ, ನೀನು ನಮ್ಮ ಜೊತೆಗೆ ನಮ್ಮ ಮನೆಗೆ ಬಾ ಅಮ್ಮ ಎಂದು ಬೇಡಿಕೊಂಡರು. ಸಾಕು ಮಕ್ಕಳೇ, ನೀವು ನನ್ನನ್ನು ನೋಡಿಕೊಳ್ಳೋದು ಬೇಡ, ನಾನು ಬರೋದೂ ಇಲ್ಲ, ನನ್ನ ಈ ಮನೆಯನ್ನು ಮಾರೋದೂ ಇಲ್ಲ, ನಾನು ಸತ್ರು ಇದೇ ಮನೆಯಲ್ಲಿ. ಇಲ್ಲಮ್ಮ, ನಮಗೆ ನಿಮ್ಮ ಸೇವೆಯನ್ನು ಮಾಡಬೇಕು. ಸರಿ ಮಕ್ಕಳೇ, ನಿಮಗೆ ನನ್ನ ಸೇವೆಯನ್ನು ಮಾಡಬೇಕಂತ ಇದ್ರೆ ಒಬ್ಬೊಬ್ಬರು ತಮ್ಮ ಸರದಿಯಂತೆ ಒಂದೊಂದು ತಿಂಗಳು ನನ್ನ ಮನೆಯಲ್ಲಿದ್ದು ನನ್ನ ಸೇವೆಯನ್ನು ಮಾಡಿ, ನನಗೆ ಅಡುಗೆಯನ್ನು ಮಾಡಿಕೊಡಿ ಎಂದು ಹೇಳಿದರು.
ಯಾರು ನನ್ನ ಸೇವೆಯನ್ನು ಮಾಡುತ್ತಾರೋ ಅವರಿಗೆ ನಾನು ನನ್ನ ಆಸ್ತಿಯ ಹಣದಲ್ಲಿ ಸ್ವಲ್ಪ ಹಣವನ್ನು ಕೊಡುತ್ತೇನೆ ಅಂತ ಹೇಳಿದರು. ಮಕ್ಕಳು ಹಣ ಎಷ್ಟೇ ಇದ್ರೂ, ತಾವು ಸರ್ಕಾರಿ ಕೆಲಸದಲ್ಲಿದ್ದರೂ ಆದರೆ ಅಪ್ಪ ಅಮ್ಮನ ಆಸ್ತಿಗೆ ಕಣ್ಣು ಹಾಕೋದನ್ನು ಬಿಡೋದಿಲ್ಲ. ಅದರಂತೆ ಒಬ್ಬೊಬ್ಬರು ಮಕ್ಕಳು ಒಂದೊಂದು ತಿಂಗಳು ತಮ್ಮ ಹೆಂಡತಿ ಮಕ್ಕಳನ್ನು ಕರೆದುಕೊಂಡು ಅಮ್ಮನ ಸೇವೆಯನ್ನು ಮಾಡಲು ಬರುತ್ತಿದ್ದರು. ಮೀನಾಕ್ಷಿ ಅವರು ತಮ್ಮ ಜಮೀನನ್ನು ಮಾರಿ ಇದ್ದ ಹಣವನ್ನು ಬ್ಯಾಂಕಲ್ಲಿಟ್ಟಿದ್ದರು. ಸ್ವಲ್ಪ ಹಣವನ್ನು ಬೇರೆ ಬಿಸ್ನೆಸ್ಸಲ್ಲಿ ಇನ್ವೆಸ್ಟ್ ಮಾಡಿ ತಿಂಗಳಿಗೆ ಆದಾಯವನ್ನು ಗಳಿಸುತ್ತಿದ್ದರು. ಅವರಿಗೆ ಜೀವನವನ್ನು ಮಾಡಲು ಯಾವುದೇ ತೊಂದರೆ ಇರಲಿಲ್ಲ. ಅಮ್ಮನಲ್ಲಿದ್ದ ಹಣದ ಆಸೆಗೆ ಮಕ್ಕಳು ಒಬ್ಬೊಬ್ಬರಂತೆ ಬಂದು ಸೇವೆಯನ್ನು ಮಾಡುತ್ತಾ ಸಂತೋಷದಿಂದ ದಿನವನ್ನು ಕಳೆಯುತ್ತಿದ್ದರು. ತಮ್ಮ ಹಿರಿ ವಯಸ್ಸಿನ ಅಮ್ಮನಿಗೆ ತೋರಿಸಿದ ನರಕವನ್ನು ಅಮ್ಮ ಎಷ್ಟು ಬುದ್ಧಿವಂತಿಕೆಯಿಂದ ಮಕ್ಕಳಿಗೆ ಅದರ ಪಾಠವನ್ನು ಕಲಿಸಿಕೊಟ್ಟರು ಎಂದು ನಾವು ಅರ್ಥ ಮಾಡಿಕೊಳ್ಬೇಕು. ಈ ಕಥೆ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅಭಿಪ್ರಾಯವನ್ನು ಕಾಮೆಂಟ್ ಮಾಡಿ. ಧನ್ಯವಾದಗಳು.